ಅಮ್ಮ ಹೆಂಗಿದ್ದಿ? ಚೆನ್ನಾಗಿದ್ದೀಯಮ್ಮ?
ಹ್ಞೂ ಪರವಾಗಿಲ್ಲ. ನೀನು ಹೆಂಗಿದ್ದಿ? ಇಲ್ಲ ಮಾಲ ಮಾಲ ಚೆನ್ನಾಗಿದ್ದಲ್ಲ? ನಿಮ್ಮಪ್ಪ ಚೆನ್ನಾಗಿದ್ದಾನ?
ಹ್ಞೂ ಕಣಮ್ಮ, ಎಲ್ಲ ಚೆನ್ನಾಗವ್ರೆ ಕತೆ. ಆ, ಜಾಸ್ತಿ ಮಾತಾಡ್ಬಿಡ್ವಂತೆ, ಡಾಕ್ಟ್ರ್ ಹೇಳಿದ್ರು ಜಾಸ್ತಿ ಮಾತಾಡೋಕ್ಕೆಲ್ಲ ಹೋಗ್ಬೇಡಿ ಅಂದ್ಬಿಟ್ಟು. ಹೊಸಿ ಹುಷಾರಾಗು. ಹ್ಞೂ ಸಂಜೆಗೆ ಡಿಸ್ಚಾರ್ಜ್ ಮಾಡ್ಕೊಡ್ತೀನಿ ಅಂತ ಅಂದವ್ರೆ. ಸಂಜೆಗೆ ಹೋಗೋಕ್ಕಾಯ್ತದೆ ಡಿಸ್ಚಾರ್ಜ್ ಮಾಡ್ಕೊಂಡು. ಸರಿ ಮನ್ಗಿರು, ಆ, ಏನಾದ್ರು ತಿಂದಿ ಅಂತ ಕೇಳ್ಕೊ ಹೋಗೋದ ಅನ್ಕೊ ಬಂದೆ. ಆ, ಇಡ್ಲಿ ಏನಾದ್ರು ತಗೊಬರೋಣ? ಇಡ್ಲಿ ಥರನ ದೋಸೆ ಥರನ?
ಅಯ್ಯೋ ಏನೋ ಒಂದು ತಕಬಪ್ಪ, ಏನಾರು ತಕಬ, ಜಾಸ್ತಿ ಬೇಡ, ಒಂಚೂರೇ ಚೂರು ತಕಬ.
ಹಾಂ ಸರಿ ಕತೆ, ತಗೊಬತ್ತೀನಿ ತಾಳು.
ಕುಳ್ಳ.
ಏನಮ್ಮ?
ಕುಳ್ಳ, ಏನೋ ಒಂದು ಮುಖ್ಯವಾದ ವಿಚಾರ ಹೇಳ್ಬೇಕಾಯ್ತಲ್ಲ.
ಅಮ್ಮ ಡಾಕ್ಟ್ರು ಜಾಸ್ತಿ ಮಾತಾಡಿಸ್ಬೇಡಿ ಅಂತ ಹೇಳವ್ರೆ, ಆಮೇಲೆ ಮಾತಾಡುವಂತೆ ಸುಮ್ಮನೆ ಹೋಸಿ ಬೈತಾರೆ. ಜಾಸ್ತಿ ಆ ಪಿ ಎಸ್ ಡಿಸ್ಟರ್ಬ್ ಮಾಡಬೇಡ ಅಂದ್ಬಿಟ್ಟು ಬೈತಾರೆ ಕತೆ. ಆ, ಇರು, ಆ, ಜಾಸ್ತಿ ಏನು ಗಲಗಿಲಾಟೆ ಏನು ಮಾತಾಡ ಮಾತಾಡಕ್ಕೆ ಹೋಗ್ಬೇಡ, ಮಟ್ಟಕ್ಕೆ ಹೋಗ್ಬೇಡ, ಆಮೇಲೆ ಹೇಳುವಂತೆ. ಸುಮ್ಮನಿರು, ಎರಡು ಹೊಟ್ಟೆ ತಂದ್ಬಿಡ್ತೀನಿ, ಆಮೇಲೆ ಬರ್ತೀನಂತ ಹೇಳುವಂತೆ. ರವಿ, ಇಷ್ಟೊತ್ತು ಗಂಟೆ ಏನು ಮಾಡ್ತಿದ್ದೆ? ಏ ಅಮ್ಮನ ಜೊತೆ ಮಾತಾಡ್ತಿದ್ದೆ ಕತೆ. ಇಲ್ಲೇ ಕೂತಿರು, ಆ, ಇಡ್ಲಿ ತಗೊಬತ್ತೀನಿ. ಏ ಇಲ್ಲ ಕತ್ ಬಾ, ನಾ ತಗೊಬತ್ತೀನಿ ಹಂಗೆಯಾ. ತಾಯಕ್ಕೋ ತಲೆ ನೋಯ್ತದೆ, ಒಂದು ಕಾಪಿ ಗಿಪಿ ಕುಡ್ಕೊಂಡು ಒಂದು ತಗೊಬತ್ತೀನಿ. ಬಂದಿಯಾ? ಆ, ಬಾ, ಕಾಪಿ ಗಿಪಿ ಕುಡ್ಕೊಬರಕಿದ್ರೆ ಕುಡ್ ಕುಡ್ಕೊಬರಕಾಯ್ತದೆ. ಏ ಬೇಡ ಬೇಡ, ಕಾಪಿ ಕುಡ್ದು ಕುಡ್ದು ನನಗೂ ಸಾಕಾಗೋಗದೆ. ಕಾಪಿ ಟೀ ಕಾಪಿ ಟೀ ಅಂತ ಕುಡಿದು ಸಾಕಾಗೋಗದೆ ಕತೆ. ಬೇಡ, ನೀನು ಕುಡ್ಕೊಬಾ ಹೋಗು, ಗೊತ್ತು ಮಾಡಕ್ಕೆ ಹೋಗ್ಬೇಡ. ಅಮ್ಮಗೆ ಜಾಸ್ತಿ ಏನು ಇಡ್ಗಿಡ್ಲಿ ಏನು ಬೇಡವಂತೆ, ಒಂದು ಎರಡು ತಗೋಬಾ, ನೀನೇನಾದ್ರು ತಿನ್ಕೊಬರಾಗಿದ್ರೆ ತಿನ್ಕೊಬಾ. ನಿನಗೆ ಬಾ, ನೀನು ಊಟ ಗೀಟ ಮಾಡ್ಕೊಡುವೆ. ಏ ಬೇಡ ಕತೆ, ಒತ್ತರನೇ ತಿಂದಿದ್ನಲ್ಲ ಅದೇ ಯಾರಿಗಿಲ್ಲ. ಹೋಟ್ಲು ಊಟ ಅಲ್ವಾ, ಉಂಡ್ರುವೆ ತೃಪ್ತಿ ಹಾಕಿಲ್ಲ ಕತೆ. ಏ ಒಂದು ಸ್ವಲ್ಪ ಊಟ ಬಿಡು ಬಾ, ಹಂಗಂದ್ರೆ ಆದದಾ? ಇಲ್ಲ ಕತೆ ಬೇಡ, ಆಮೇಲೆ ಊಟ ಮಾಡ್ತೀನಿ ನಾನು. ತಂದಿ ಹೆಂಗಿದೆ ಮತ್ತು ತಿಂತಾಳು.
ಟ್ರಿಂಗ್ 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 ಟ್ರಿಂಗ್.
ಹಲೋ
ಕುಳ್ಳ, ಏನ್ ಮಾಡ್ತಿದ್ದಿ?
ಏ ಅದೇ ಅಮ್ಮನ ಮಾತಾಡ್ಸಕ್ ಹೋಗಿದ್ದೆ, ಮಾತಾಡ್ಸ್ಬಿಟ್ಟು ಬಂದ್ಬಿಟ್ಟು ಕೂತೀವಿ. ಏನು ಹೇಳವ?
ಅದೇ ಅಮ್ಮನ್ ನೋಡೋದ ಅನ್ಬಿಟ್ಟು ಆ, ಆಟ ಆಟ ಮಾಡ್ಕೊ ಬರ್ತಾವಿ ನಾನು, ಆಮೇಲೆ ಮಾಲಾ, ಗಿರ್ಜಾ, ಪಾರ್ವತಿ ಎಲ್ಲವ ಆಟ ಮಾಡ್ಕೊ ಬರ್ತಾವಿ.
ಏ ಏನು ಬೇಡ ಕತೆ, ಸುಮ್ಮನೆ ಏನು ಮಾಡಕ್ ಬಂದಿರಿ? ಏನು ತಲೆಗಿಲ್ಲ ಕೆಟ್ಟೋಗಿದ್ದದ? ಬೇಡ ಅಂತ ಹೇಳಿಲ್ವಾ? ಸಂಜೆ ಹೊತ್ತಿಗೆ ನಾವೇ ಡಿಸ್ಚಾರ್ಜ್ ಮಾಡ್ಕೊಂಡು ಅಮ್ಮನೇನ ಕರ್ಕೊಬತ್ತೀವಿ ಕತೆ. ಏನು ಬರೋದೇನು ಬೇಡ, ಅತ್ತೆಗೂ ಬೇಡ ಅಂತನ್ನು. ಅಷ್ಟು ಬಗ್ಗೆ ಹೇಳಿನಿ, ಬರೋದು ಬೇಡ ಏನು ಬೇಡ, ನಾವೇ ಬರ್ತೀವಿ ಸಂಜೆ ಹೊತ್ತಿಗೆ ಅಂತ ಹೇಳಿದ ಮಾತು ಕೇಳ್ದನೆಯ ನೀವು. ಅದು ಯಾಕೆ ಹಂಗೆ ಆಡ್ತಿದ್ದೀರಿ ನೀವು? ಸಂಜೆ ಹೊತ್ತು ನಾವು ಕರ್ಕೊಬರಕಿಲ್ವಾ? ಸುಮ್ಮನೆ ಇರಿ. ಏ ಸರಿ ಅಪ್ಪ.
ಅಯ್ಯೋ ನಿಮ್ಮ ಅಪ್ಪನೇ ಹಿಡ್ದಿರೋದು, ನೀವು ಹೋದ್ರೆ ಹೋಗಿ ಬಿಟ್ರೆ ಬಿಡಿ, ನಾನಾರು ಬಸ್ಸಲ್ಲಾರು ಹೋಯ್ತೀನಿ, ಹೋಗಿ ನೋಡ್ಕೊ ಬರ್ತೀನಿ ಅಂತ ಹಿಡ್ದು ಕೂತದೆ ಆಟವ.
ನಾನು ಅಪ್ಪಂಗೆ ಫೋನ್ ಮಾಡ್ಬಿಟ್ಟು ಹೇಳ್ತೀನಿ, ಸಂಜೆ ಹೊತ್ತಿಗೆ ಅಮ್ಮನ ಕರ್ಕೊಬತ್ತೀವಿ ಕತೆ, ಅಮ್ಮ ಹುಷಾರಾಗದೆ, ಆ, ಏನು ತೊಂದರೆ ಇಲ್ಲ ಕತೆ. ಆ, ರವಿ ಹೋಗವನೆ, ಅಮ್ಮನಿಗೆ ಇಡ್ಲಿ ತಗೊಬಂದು ಕೊಡ್ತೀನಿ ಅಂದ್ಬಿಟ್ಟು ತಗೊಬರಕ್ಕೆ ಹೋಗವನೆ. ನಾನು ಈ ಥರ ಅಮ್ಮನ ಮಾತಾಡ್ಸ್ಕೊಂಡು ಈಗ ಕೂತ್ಕೊಳ್ಳೋದನ್ಕ ಬಂದೆ, ಅಷ್ಟೊತ್ತಿಗೆ ನೀನೇ ಫೋನ್ ಮಾಡಿದೆ. ಇನ್ನೇನವ ಕರ ಅದೆಲ್ಲ ಕರ ಹುಷಾರಾಗಿ ನೋಡ್ಕೊಳ್ಳಿ, ನಾಯಿ ಪಾಯಿ. ಆಮೇಲೆ ಆಮೇಲೆ ಅಪ್ಪ ಹಸಟ್ಕೊ ಹೋಯ್ತಾ?
ಏನ್ ಸಣ್ಣ ಹೊಟ್ಕೋಗಿಲ್ಲ, ಏನು ಹೊಟ್ಕೊ ಹೋಗಿಲ್ಲ. ಒಣಲ್ ಹಾಕ್ಬಿಟ್ಟು ಅಲ್ಲೇ ಕಟ್ಟಾಕತ್ತೀನಿ ಮಕ್ಕ.
ಏ ಅಲ್ಲ ಕಣವೆ, ಒಣಲ್ ಹಾಕಿದ್ರೆ ಏನು ರಸ ಬಂದವು ಹಸ್ಗಳು? ಎತ್ಗಳಾಗ್ಲಿ ಹಸ್ಗಳಾಗ್ಲಿ ಹಸಿ ಹಸಿ ಹುಲ್ಲು ಹಸಿಯ ಗರ್ಕಿ ಗಿರ್ಕಿ ಅವ್ರೆಲ್ಲರೂ ಹಸಿ ಕವರ್ಸಿದ್ರೆ ಹಸಿ ಚೆನ್ನಾಗಿರ್ತವೆ ಹಸಿ ಹುಲ್ಲ. ಬರೀ ಒಣಹುಲ್ನೆಯ ಹಸಿ ದಿಂಡು ಪಂಡ್ಕೊಂಡು ಮೇಯಿಸಿದ್ರೆ ಆಗೋದು. ಹಾಂ, ನೀವು ನೋಡಿದ್ರೆ ಹಿಂಗಾಗ್ತಾ ಕೂತಿದ್ದೀರಲ್ಲ. ಸರಿ, ಮಾವಾಗಿವ ಏನಾರು ಹುಲ್ಗಿಲ್ಲ ವರೆ ಒಂದೆರಡು ವಾರ ಹುಲ್ಗಿಲ್ ತಂದರೆ ಒಂದೆರಡು ಒಂದು ವಾರ ಇಸ್ಕೊಂಡು ಹಸಿ ಹಾಕಿ. ಹಾಗೆ ನಿಲ್ಸ್ಬೇಡಿ ಕತೆ. ಏನೋ ಅವತ್ತಿಂದವ ಆಸ್ಪತ್ರೆಯಲ್ಲಿ ಇರೋ ತೋಟಿಂದನೂ ಏನು ಸರಿಯಾಗಿ ಮೇವು ಪಾವು ಏನೂ ಇಲ್ಲ ಅನ್ನಗದೆ ಬರೋದು ಬೇಡಪ್ಪ. ನಾನು ನಾವೀಗ ಏನೋ ಸ್ವಲ್ಪ ಡಾಕ್ಟ್ರು ಬರ್ತಾರೆ, ಸಂಜೆ ಹೊತ್ತು ಬಂದರಂತೆ ಡಾಕ್ಟ್ರು. ಈಗಿಲ್ಲ ಅವರು. ಅವ್ರು ಬಂದಮೇಲೆ ಅವ್ರ ತಾವು ಸೈನ್ ಮಾಡಿಸ್ಕೊಂಡು ಡಿಸ್ಚಾರ್ಜ್ ಮಾಡ್ಕೊ ಬರ್ತೀವಿ. ತಲೆಗೆಲೆ ಕೆಡ್ಸ್ಕೊಬೇಡಿ ಕತೆ, ಜಲ್ದಿ ಬರ್ತೀವಿ. ಅಮ್ಮ ಹುಷಾರಾಗದೆ, ಅಚ್ಚುಕಟ್ಟಾಗೆ ಮಾತಾಡ್ತು. ಊಟ ಗೀಟ ಎಲ್ಲಾರು ಮಾಡ್ತದೆ ಕತೆ, ಏನು ತೊಂದರೆ ಇಲ್ಲ. ಅತ್ತೆಗೂ ಹೇಳ್ಬಿಡು, ಅತ್ತೆ ಯಾಕೆ ಆಡ್ತಿದ್ದದು ಚೆನ್ನಾಗದೆ ಅಂತ ಹೇಳಿಲ್ವ ನಾನು? ಇನ್ನೊಂದ್ಸಲಿ ಸರಿ. ರಮೇಶಣ್ಣ ಇಲ್ಲೋ, ರಮೇಶಣ್ಣನಿಗಂತೂ ಒಂದು ಚೂರು ಜ್ಞಾನ ಇಲ್ಲ ತಕೋ. ಥೂ, ಸುಮ್ಮನೆ ಅವರೆಲ್ಲವ ಕಷ್ಟ ಸುಖಕ್ಕೆ ಆದಾರ ದುಡ್ಡು ಕಾಸಾದರೆ ಬಂದ್ಬಿಡ್ತಾರೆ. ದುಡ್ಡು ಬೇಕು, ಕಾಸು ಬೇಕು, ಅದು ಬೇಕು, ಇದು ಬೇಕು ಅನ್ಕೊಂಡು. ಈಗ ಒಂದು ಮಾತಿಗೆ ಫೋನಾರು ಮಾಡಿದಾರ? ಏನೂ ಇಲ್ಲ. ರಮೇಶಣ್ಣ ಏನು ಮಾಡ್ತಿದ್ದನು? ಹಾಂ, ಬರಬೇಕು ಅನ್ನೋ ಜ್ಞಾನ ಇರ್ಬೇಕು ಅಣ್ಣನಿಗೆ. ಅದುವೇ ನಾವು ಹೇಳಿ ಹೇಳಿ ಕರ್ಕೊಂಡು ಬಲವಂತಿಂದ ಬರೋಂಗೆ ಮಾಡಬೇಕು. ಅವ್ರ ಮನ್ಸಲ್ಲಿ ಇಲ್ಲ, ಏನೂ ಇಲ್ಲ. ಹಿಂಗಾಗ್ಬಿಟ್ರೆ ಅದೇ ಕಷ್ಟ ಸುಖಕ್ಕೆ ಎಂಥವ್ರು ಇರಬೇಕು ಮನೆಯವರು. ಕಷ್ಟ ಸುಖ ಐಕಿಲ್ಲ. ದುಡ್ಡಂದರೆ ಎಷ್ಟೊತ್ತಲ್ಲ ರಾತ್ರಿನಾರು ಆಗ್ಲಿ ಬೇಕಾದ್ರೆ ಬಂದ್ಬಿಡ್ತಾರೆ. ಯಾರು ಕಾಲ್ ಬೇಕಾದ್ರು ಹಿಡಿಯನು ಹಿಡಿದ್ಬಿಡ್ತಾರೆ. ಹಾಂ, ಇಂಥ ಸಂದರ್ಭಕ್ಕೆ ಕಷ್ಟಕ್ಕಾಗಲಿಲ್ಲ ಅಂದ್ರೆ ಏನು ಮಾಡೋಕ್ಕೆ ಸಂಬಂಧಗಳೆಲ್ಲವ? ಹಾಂ, ಏನು ಮಾಡೋಕ್ಕೆ?
ಅಯ್ಯೋ ಲೋ ಕುಳ, ಯಾಕೋ ಕಡೆಯ ಅವನುವೇ ಸಪ್ಪ ಆಗ್ಬಿಟ್ಟವನೆ ಅಂತ ಸುಮ್ಮನಿರು. ಅದೇ ನಾ ಅತ್ತೆಗೆ ಹೆಂಗಾಗಿಲ್ವಾ, ಭಾರಿ ಯೋಚನೆ ಮಾಡ್ಬಿಟ್ಟು ಸಪ್ಕಾಗೋಗವನೇ ಇರು ಸುಮ್ಮನೆ. ಈಗಲೇ ಮುಖ ನೋಡಕ್ಕಾಯ್ತಿಲ್ಲ, ಸುಮ್ಮನಿರು. ಇನ್ನೂ ಕಷ್ಟ ಕೊಡೋದ ಅದೇ ಯೋಚನೆ ಮಾಡ್ತಾ ಕೂತವನೆ. ಏನು ಕಷ್ಟವೋ ಏನೋ ಎತ್ತು ಏನು ಹೇಳ್ಕತ್ತ ಇಲ್ಲ ಅವನು. ಸಾಲ ಸೋಲ ಜಾಸ್ತಿ ಆಗಿದ್ದದ ಏನೋ ಕಣೆಯ, ಅವ್ನು ಹೇಳ್ಕತ್ತ ಇಲ್ಲ. ಆದ್ರೂ ಭಾರಿ ಬೇಜಾರಾಗ್ಬಿಟ್ಟಾನೆ, ಸುಮ್ಮನಿರು. ಇನ್ನೇನು ಮಾಡಿ, ಇನ್ನೇನು ಮಾಡೋಕ್ಕಾಗದು ಅಂತ ಕಾಸು ಕರಿಮಣಿ ಇದ್ದದ ಇದ್ರೂ ಕೊಡ್ತಾ ಇಲ್ಲ ಅನ್ನಕ್ಕೆ.
ಕಾಸು ಕರಿಮಣಿ ಅಂತ ಅಲ್ಲ ಕಣವ, ಕಷ್ಟ ಸುಖಕ್ಕೆ ಆಗಬೇಕು ಮನ್ಸ ಅಂತಂದ್ಮೇಲೆ. ಹಾಂ, ಏನು ಕಾಸು ನಮಗೆ ಗೊತ್ತಿಲ್ವಾ? ಅಣ್ಣದ ಕಾಸಿದ್ದದ ಒಂದು ಮಾತು ಫೋನ್ ಮಾಡ್ಬಿಟ್ಟು ಒಂದು ಮಾತು ಏನಾರು ಮಾಡ್ಕೊಂಡಿಕ್ಕಂತಕೋ. ಸುಮ್ಮನೆ ಅವ್ರ ಬಗ್ಗೆ ಏನಕ್ಕೆ ನಾವು ಮಾತಾಡಬೇಕು? ಬಂದರೆ ಬರಲಿ, ಬರ್ದವ್ರು ಇರಲಿ. ಏನು ಎಲ್ಲರನ್ನೂ ಗೊಗರ್ಕೊಂಡು ಗೊಗರ್ಕೊಂಡು ಮಾಡಿಸ್ಕೊಳಕಾಯ್ತಿಲ್ಲ. ಪಾರ್ವತಿ ಅಮ್ಮನ್ಗೆ ಅಂದ ತಕ್ಷಣ ಬಂದವಳೆ ಅಂದೆ. ಹಾಂ, ಅದಲ್ವಾ, ದುಡ್ಡು ಕಾಸು ಕೇಳ್ತದವ, ಬಂದು ಇವ್ರು ಕಷ್ಟ ಸುಖಕ್ಕೆ ಹಾಕಬೇಕು. ಮಹೇಶಣ್ಣನೂ ಅಷ್ಟೇ ಫೋನ್ ಮಾಡ್ದೆ, ಕೆಲ್ಸಕ್ಕೆ ಹೋಯ್ತವನು ಏನು ಮಾಡನೆ ಬರೋಣ ಅಂತಂದ. ನಾನೇ ಬೇಡಕತ್ ಬಿಡು ಕೆಲ್ಸಕ್ಕೆ ಹೋಗುವಂತದ್ದೆ. ಅದಲ್ವವ, ಒಂದು ಫೋನ್ ಮಾಡಿಲ್ಲ, ಒಂದು ವಿಚಾರಿಸಿಲ್ಲ, ಏನೂ ಇಲ್ಲ.
ಅಯ್ಯೋ ನನ್ನ ಕೇಳ್ಬೇಕಂತಕೋ, ಅಮ್ಮ ಚೆನ್ನಾಗಿದ್ದದ ಹೆಂಗಿದದವ ಅಂತ ನಾನು ಕೇಳ್ದ. ನಾನು ಚೆನ್ನಾಗದೆ ಚೆನ್ನಾಗಿದ್ದದಂತೆ ಅಂತ ಹೇಳಿನಿಕಂತಕೋ. ಆ ಧೈರ್ಯದ ಮೇಲೆ ಸುಮ್ಮನೆ ಅವನೇ. ಓ ಇಲ್ಲ ಅಂದಿದ್ರೆ ಸುಮ್ಮನಾಗ್ಬಿಡವನ. ಅದಕ್ಕೆ ಇವಡಮ್ಮನಿಗೆ ಹೆಚ್ಚು ಕಡಿಮೆ ಆಗದೆ ಅಂತ ಅಷ್ಟವ ಉಸಿ ಗಾಬ್ರಿ ಹಿಡಿದು ಅದನ್ನ. ಸರಿ, ಏನು ಮಾಡೋಕ್ಕಾಯ್ತಿಲ್ಲ, ಎಲ್ಲರೂ ಒಂದೇ ಥರ ಇರೋಕ್ಕಿಲ್ಲ ಕತೆ. ಸರಿ.
ಬಿಡು. ಹಂಗಿದ್ರೆ ಈಗ ನಾವು ಬರೋದು ಬೇಡವಾ? ಎಲ್ಲವ ಈಗ ಹೊಂಟ್ಕೊಂಡಿದ್ವಲ್ಲ, ಮತ್ತೆ ಆಟಕ್ಕೆ ಬೇರೆ ಹೇಳಿದ್ವಲ್ಲ.
ಏ ಆಟಕ್ಕೂ ಬೇಡ, ಏನು ಬೇಡಕತೆ. ಡಾಕ್ಟ್ರು ಬಂದರೆ ಈಗಲೇ ಬಂದರೆ ಈಗಲೇ ಡಿಸ್ಚಾರ್ಜ್ ಮಾಡ್ಕೊಡ್ತಾರೆ ಡಾಕ್ಟ್ರು. ಮಧ್ಯಾಹ್ನಕ್ಕೆ ಬರೋ ಡೌಟು, ಸಂಜೆ ಗ್ಯಾರಂಟಿ ಬರ್ತೀನಿ ಅಂತ ಅಂದವ್ರೆ. ಸಂಜೆಗೆ ಬಂದರೆ ಡಿಸ್ಚಾರ್ಜ್ ಮಾಡ್ಕೊ ಬರ್ತೀವಿ ಕತೆ, ತಲೆ ಕೆಡ್ಸ್ಕೊಬೇಡಿ ಬಿಡಿ.
ಹಾಂ ಸರಿ ಸರಿ ಕದ್ ಬಿಡು. ಗಿರ್ಜನ್ಗೆ ಹೋಗಿ ಹೇಳ್ಬಿಡ್ತೀನಿ ಆ, ಬೇಡವಂತೆ ಅಂತ. ಸರಿ, ಆ, ನೀರೆಲ್ಲ ಕಾಯಿಸ್ತಿರ್ತೀವಿ ಬನ್ನಿ. ರವಿ ಆ, ರವಿ ಏನು ಮಾಡ್ತಿದ್ದಾನು? ಓ ಓ, ಇಲ್ಲಿಗೆ ಹೋಗೋಣ, ಇಡ್ಲಿ ತರಕ್ಕೆ ಹೋಗೋಣ ಅಂದೆ ಅಲ್ವಾ? ಸರಿ, ಅಚ್ಚುಕಟ್ಟಾಗಿ ಒಟ್ಕಿಟ್ಕೊಂಡು ಏನಾರು ತಿಂದ?
ಏ ಒತ್ತಾರೆ ಹುಸಿ ಬಾ ಹತ್ತಿದ್ದೆ ಕಣವ, ಯಾಕೋ ಹೊಟ್ಟೆ ಹಸಿತಿಲ್ಲ. ಹಾಂ ಬೇಡ, ಏನು ಬೇಡಕತ್ ಬಿಡು.
ಬಾ, ಬರಗಂಟ ಅಡ್ಗಿಡ್ಗೆ ಮಾಡಿ ಬಿಸಿ ಇಡ್ತೀರಿ ಮಡಗಿರ್ತೀನಿ, ಊಟ ಮಾಡುವಂತೆ ಬಾ. ಹಾಂ ಸರಿ, ಆ, ಅಲ್ಲಿ ಗಂಟ ಬರಗಂಟ ಒಟ್ಟಿಗೆ ಟೇಸ್ಕೊಂಡಿದ್ದೇನೋ ಒಂಚೂರು ಏನಾರು ತಿನ್ನುವೆ. ಹಾಂ, ಒಂಚೂರು ಏನಾರು ತಿನ್ನು ಹೋಗು. ಹೊಸ ಅನ್ನಗಿನ ಸರ್ನೋ ಇಲ್ಲ ಆ, ಹೊಸ ಇಡ್ಲಿ ಏನಾರು ತಿನ್ಕೋ ಹೋಗು. ಬರಗಂಟ ಒತ್ತಾಯ್ಕಿಲ್ವಾ?
ಏ ಹೊಟ್ಟೆ ಬಿಗಿ ಆದಂಗೆ ಅದೇ ಕಣವ, ಬೇಡಕತೆ. ಆಮೇಲೆ ನಾನು ತಿಂತೀನಂತ ಹೇಳ್ಬಿಡು ಗೊತ್ತಿಗೆ, ಇಲ್ಲ ನಾನೇ ಫೋನ್ ಮಾಡಿ ಹೇಳಣ.
ಬೇಡ ಕದ್ಬಿಡು, ನಾನು ಹೇಳ್ಬಿಡ್ತೀನಿ. ಹೆಂಗಿದ್ರು ಗಿರ್ಜಾಟಿಗೆ ಹೋಯ್ತಿದ್ನಲ್ಲ ಈಗ, ಆ, ಹೇಳ್ಬಿಡ್ತೀನಿ ಕದ್ಬಿಡು. ಆ, ಸರಿ ಕನ್ಕೊಳ ಮಡ್ಗನ.
ಹ್ಞೂ ಸರಿ ಮಡ್ಗವ. ಕುಳ ಅದೇ ಡಾಕ್ಟ್ರು ಬಂದಿದ್ರು, ಈಗಲೇ ಡಿಸ್ಚಾರ್ಜ್ ಮಾಡ್ಕೊಡ್ತೀನಿ ಅಂತ ಅಂದವ್ರೆ, ಮಾಡಿಸ್ಕೊಬಿಡದ. ಏನು ಸಂಜೆಗೆ ಹೋಗಿ ಇನ್ನೊಂದ್ಸಲ ಬರಕಿಲ್ವಂತೆ. ಅದಕ್ಕೆ ಈಗಲೇ ಬಂದ್ಬಿಟ್ಟವ್ರೆ, ಇನ್ನೂ ನಾಳೆ ಮಾಡ್ಕೊಡ್ತೀನಿ ಅಂತ ಕೂತವ್ರೆ. ಏನು ಮಾಡೋದು? ಏ ಏನು ನಾಳೆಗೆ ಬೆಳಕತ್ ನಡಿ, ಒಮ್ಮೆಗೆ ಡಿಸ್ಚಾರ್ಜ್ ಇವತ್ತೇ ಮಾಡಿಸ್ಕೋಬೇಕಾಯ್ತದೆ. ಏನು ಸಂಜೆಗೆ ಬರ್ತೀನಿ ಅಂದ್ರೆ ಸಂಜೆಗೆ ಬರಕಿಲ್ವಂತ? ಏ ಇಲ್ವಂತೆ, ಈಗ ಬಂದವ್ರೆ ಏನೊಂದ ಏನೋ ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಹೋದರಂತೆ, ಏನೋ ಸಂಜೆಗೆ ಬರಕಿಲ್ವಂತೆ, ನಾಳೆಗಂತ ಬರೋದು. ಓ ಹಂಗಂದ್ರೆ ನಾಳೆ ಕಂಟ ಕಾಯಕ್ಕಾಕಿಲ್ಲ. ನಡಿ ನಡಿ, ಇವತ್ತು ಡಿಸ್ಚಾರ್ಜ್ ಮಾಡಿಸ್ಕೊಂಡು ಹೊಂಟೋಗದ. ಎಲ್ಲವ ಅಮ್ಮನ್ ನೋಡಕ್ ಬರೋದು ಅಂದ್ಬಿಟ್ಟು ಹೊಂಟ್ಕೊಂಡಿದ್ರಂತೆ ಅತ್ತೆ ಅವ್ವ ಮಾಲ ಪಾರತಿ ಎಲ್ಲವ. ಏನು ಮಾಡಕ್ಕೆ ಬೇಡ ಅಂತನುವೆ? ಹಂಗೆ ಅಂದೆ ಬೇಡ ಅಂತ. ಬೇಡ ಅಂತಂದಿನಿ, ನಾಳೆ ಬರ್ತೀವಿ ಕತೆ, ಏನು ಬೇಡ ಅಂತಂದಿವಿ. ಸರಿ ಕತ್ ಬಾ, ಡಿಸ್ಚಾರ್ಜ್ ಮಾಡ್ಸ್ಕೊಂಡು ಹೊಂಟೋಗ್ಬಿಡಕಾಯ್ತದೆ. ಸಂಜೆ ಹೊತ್ತಾದ್ರೆ ಒಟ್ಟಿಗೆ ಹೋಗೋ ಗಂಟೆ ಹೊತ್ತಾಯ್ತದೆ ಅಂತ ಅನ್ಕೊಂಡಿದ್ದು. ಈಗ ಡಿಸ್ಚಾರ್ಜ್ ಮಾಡ್ಕೊಂಡು ಹೊಂಟೋದ್ರೆ ಸಂಜೆ ಹೊತ್ತಿಗೆ ಮನೆ ಹತ್ರನೇ ಮನೆ ಹತ್ರ ಇರ್ಬೋದು. ಇಲ್ಲ ಇಲ್ಲಿಂದಲೇ ಸಂಜೆಗೆ ಹೊರಟ್ರೆ ಹೊತ್ತಾಗೋಯ್ತದೆ ಬಾ. ಹಾಂ ಸರಿ, ಡಾಕ್ಟ್ರ್ ತಾವು ಏನಾದ್ರು ಬರ್ಸ್ತಾ ಇರ್ತೀನಿ, ಅಮ್ಮಗೆ ಇಡ್ಲಿ ಕೊಟ್ಬಿಟ್ಟು.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಎಲೆಕ್ಟ್ರಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದೆ ಮತ್ತೆ.